ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಬಂದು ತುಂಬ ದಿನ ನಂತರನೇ ಆಯಿತು ಫೇಸ್ ವಿಡಿಯೋ ಕೊಟ್ಟು. ಕಾರಣ ಅಂತ ಅಂದರೆ ನನಗೆ ಆರೋಗ್ಯ ನಿಮಿತ್ತ ತುಂಬಾ ಕ್ರಿಟಿಕಲ್ ಆಗಿತ್ತು ಆರೋಗ್ಯ. ಆ ಕಾರಣದಿಂದ ನಾನು ವೀಡಿಯೋಸ್ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಹಾಗಾಗಿ ಸಿಂಗಿಂಗ್ ಮಾಡ್ತಾಯಿದ್ದೆ. ಆ ಸಿಂಗಿಂಗಿಗೂ ಒಳ್ಳೆ ಸಪೋರ್ಟ್ ಕೊಟ್ಟಿದ್ರೆ ತುಂಬಾ ಖುಷಿಯಾಗುತ್ತೆ. ತುಂಬ ಒಂದು ರೆಸ್ಪಾನ್ಸ್ ಇದೆ ವೀಡಿಯೋಸ್ಗಳಿಗೆ. ಚೆನ್ನಾಗಿ ವೀಡಿಯೋಸ್ಗಳಾದಾಗ ಸಪೋರ್ಟ್ ಮಾಡಿ ಒಳ್ಳೆ ಒಂದು ಕಮೆಂಟ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ಮತ್ತು ಹಾಗೆ ಬಂದು ಇನ್ಸ್ಟಾದಲ್ಲಿ ತುಂಬ ಜನ ನನಗೆ, ಸಿಸ್ಟರ್ ಯಾವಾಗ ಬಂದು ನೀವು ಫೇಸ್ ವೀಡಿಯೋ ಕೊಡ್ತೀರಾ, ಫೇಸ್ ವೀಡಿಯೋ ಕೊಡ್ತೀರಾ, ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ತುಂಬ ಜನ ಕೇಳಿದ್ರು. ಹಾಗೆ ಮತ್ತು ಹಾಗೆ ನೀವು ಬೇಗ ಹುಷಾರಾಗಿ ಬಂದು ವೀಡಿಯೋ ಮಾಡಿ, ವೀಡಿಯೋ ಮಾಡಿ, ನಿಮ್ಮ ವೀಡಿಯೋಗಳನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಕೇಳ್ತಾಯಿದ್ರು. ಮತ್ತು ಹಾಗೆ ನಾನು ಸಿಂಗಿಂಗ್ ಹಾಕಿದ್ರು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. Thank you. ಈ ಥರ ಒಂದು ಪ್ರೀತಿ ವಿಶ್ವಾಸನ ಖಂಡಿತ ನಾನು ಅಂದ್ಕೊಂಡಿದ್ದೀನಿ, ಇಷ್ಟು ಒಂದು ಪ್ರೀತಿ ವಿಶ್ವಾಸ ಕೊಡ್ತೀರಾ ಅಂತ. ವೀಡಿಯೋಗೋಸ್ಕರ ಕಾಯೋಂಥ ಒಂದು ಅಣ್ಣ ತಮ್ಮಂದಿರಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಎಲ್ಲ ಹೇಳ್ತೀರಿ ಬೇಗ ಹುಷಾರಾಗಿ ಬನ್ನಿ, ವೀಡಿಯೋಸ್ ಮಾಡಿ, ನಿಮ್ಮ ಒಂದು ಸ್ಮೈಲ್ನ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ತುಂಬ ಜನ ಹೇಳ್ತಿದ್ರು. ನಿಮ್ಮ ನಗು ಮುಖದಲ್ಲಿ ಬಂದು ವೀಡಿಯೋ ಮಾಡಿ ಅಂತ ತುಂಬ ಚೆನ್ನಾಗಿ ಹೇಳ್ತಿದ್ರು. ಆಲ್ಮೋಸ್ಟ್ ನನಗೆ ಇನ್ನೂ ಆರೋಗ್ಯ ಕಾರಣ ಸ್ವಲ್ಪ ಟೈಮ್ ಬೇಕು, ಆದರೂ ನಿಮ್ಮೆಲ್ಲರ ಒಂದು ಪ್ರೀತಿ ಮೇರೆಗೆ ನಾನು ಇನ್ನೂ ವೀಡಿಯೋಸ್ಗಳನ್ನ, ಫೇಸ್ ವೀಡಿಯೋಸ್ಗಳನ್ನ ಕೊಡ್ತೀನಿ, ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಇನ್ನು ಮಧ್ಯ ಮಧ್ಯದಲ್ಲಿ ಒಂದೊಂದು ಸಾಂಗ್ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ನಾನು ಬಂದು ಮೀಶೋದಲ್ಲಿ ಒಂದು ಸರ ಆರ್ಡ್ರ್ ಮಾಡಿದ್ದೆ. ತುಂಬಾ ಕಡಿಮೆ ಬೆಲೆಯಲ್ಲಿ. ತುಂಬ ಜನ ಕೇಳ್ತಿದ್ರು, ಇಷ್ಟೊಂದು ಕಡಿಮೆ ಬೆಲೆನ, ಇಷ್ಟೊಂದು ಚೆನ್ನಾಗಿದೆಯಾ ಅಂತ ಕೇಳಿದ್ರು. ಆಲ್ಮೋಸ್ಟ್ ನೀವು ತಮ್ನೇಲ್ ನೋಡಿರ್ತೀರ, ತಮ್ನೇಲಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಅದನ್ನು ಆಲ್ಮೋಸ್ಟ್ ನಮ್ಮ ಮದುವೆಗೆ ಬಂದಲ್ಲೆಲ್ಲ ಎಲ್ಲ ಕೇಳ್ತಾಯಿದ್ರು, ಇದು ಯಾವುದು ಗೋಲ್ಡಾ ಗೋಲ್ಡಾ ಅಂತ ಕೇಳ್ತಾಯಿದ್ರು ಮುತ್ತಿನ ಸರನ. ಅದಷ್ಟು ಗೋಲ್ಡೆಲ್ಲ ಮೀಶೋದಲ್ಲಿ ಆರ್ಡರ್ ಮಾಡಿ ತುಂಬಾ ಕಡಿಮೆ ಬೆಲೆಯಲ್ಲಿ ಗ್ರ್ಯಾಂಡ್ ಲುಕ್ ಮಾತ್ರ ತುಂಬಾ ಅದ್ಭುತವಾಗಿ ಒಂದು ಅಟ್ರಾಕ್ಷನ್ ಲುಕ್ ಕೊಡ್ತಿದ್ದೆ ಮಾತ್ರ. ನನಗೆ ಮದುವೆಲಂತೂ ತುಂಬಾ ಜನ ಫೋನ್ ಮಾಡಿ ನನ್ನ ಒಂದು ರಿಲೇಟಿವ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಂತಿದ್ರು. ಆಲ್ಮೋಸ್ಟ್ ನಾನು ಪೇಷಂಟ್ ಆದ್ರೂ ಒಂದು ಸ್ಯಾರಿ ಬಿಟ್ಟು ಅಷ್ಟು ಅಷ್ಟು ಲುಕ್ಕು ಒಂದು ಸರದಿಂದ ನನಗೆ ಕೊಡ್ತು. ಯಾವುದು ಅಂತೀರ ಬನ್ನಿ ತೋರಿಸ್ತೀನಿ. ಫ್ರೆಂಡ್ಸ್, ಬಂದು ಇದು ಮುತ್ತಿನ ಸರ ನೋಡಿ. ಈ ಸರನ ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ ಸರ ನೋಡಿ. ಇಲ್ಲಿ ಪೆಂಡೆಂಟ್ ಬಂದಿದೆ, ಇದು ವೈಟ್ ಹರಳು ಪೆಂಡೆಂಟ್ ಬಂದಿದೆ, ವೈಟು ಮಣಿ ಇದು ಮತ್ತು ಸ್ಯಾರಿಗೆ ತುಂಬಾ ಚೆನ್ನಾಗಿ ಲುಕ್ ಕೊಟ್ಟಿದೆ. ಇದು ದಾರ ಇಲ್ಲ, ಬರೀ ಇದು ಈ ಥರ ಗೆಜೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಅಪರೂಪಕ್ಕೆ ಹಾಕೋಬೋದು. ಡೈಲಿನೂ ವೇರ್ ಮಾಡ್ತೀನಿ ಅಂದರೆ ಡೈಲಿನೂ ವೇರ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಇದು ಕಲರ್ ಏನಾಗೋಲ್ಲ. ತುಂಬಾ ಕಡಿಮೆ ಬೆಲೆ. ಇದು ಬಂದು ಬರೀ 300 ರುಪೀಸ್ ಅಷ್ಟೇ. ಅರ್ಜೆಂಟಾಗಿ ಆರ್ಡ್ರ್ ಮಾಡ್ಕೊಂಡಿದ್ದಿದ್ದು ನಾನು ಇದು. ಆಲ್ಮೋಸ್ಟು ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸ್ತೀನಿ ಅಂತಲೇ ಆರ್ಡ್ರ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತಮ್ಮನೆಲ್ಲ ಉಟ್ಟಿದ್ನಲ್ಲ ಸ್ಯಾರಿ, ಆ ಸ್ಯಾರಿ ಇವಾಗ ತೋರಿಸ್ತೀನಿ. ಆ ಸ್ಯಾರಿಗೆ ಈ ಸರ ನೋಡಿ, ಇವಾಗ ನಾನು ಹಾಗೆ ವೇರ್ ಮಾಡಿ ತೋರಿಸ್ತೀನಿ.
ಇಷ್ಟು ಕಡಿಮೆಲಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ, ಇಷ್ಟು ಒಂದು ಚೆನ್ನಾಗಿ ಬರುತ್ತೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮ್ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ನಾನು ಆಲ್ಮೋಸ್ಟು ಆರ್ಟಿಫಿಷಿಯಲ್ ಅಷ್ಟು ನಾನು ಲೈಕ್ ಕೊಡಲ್ಲ, ಇಷ್ಟನೂ ಪಡಲ್ಲ ನನಗೆ. ಯಾಕಂದರೆ ಬಡವ ಮಡಗ್ದಂಗಿರುವಂಥ ಎಷ್ಟರಲ್ಲಿ ಇರಬೇಕಷ್ಟೇ. ಯಾಕಂದರೆ ಬಡವರು ನಾವು ಏನೇ ಹಾಕ್ಕೊಂಡ್ರು ಅದು ಚಿನ್ನ ಅನ್ಸ್ಕೊಳ್ಳಲ್ಲ ಯಾರೂ. ಆದರೆ ಇದನ್ನು ನೋಡಿ ತುಂಬ ಜನ ಚಿನ್ನ ಚಿನ್ನ ಅಂತಲೇ ಅಂದ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಸರ ಮಾತ್ರ. ನೋಡಿ ಎಷ್ಟು ತುಂಬಾ ಲುಕ್ ಕೊಡ್ತೈತೆ ಸರ ಇದಕ್ಕೆ. ಮತ್ತು ಇದಕ್ಕೆ ನಾನು ಬಂದು ಯಾವ ಸ್ಯಾರಿ ವೇರ್ ಮಾಡಿದೆ ಅಂದರೆ ಆಲ್ಮೋಸ್ಟು ಬ್ಲೂ ಸ್ಯಾರಿ ವೇರ್ ಮಾಡಿದೆ. ಇದು ಇವಾಗ ಮದುವೆಗೆ ತೊಗೊಂಡಿದ್ದಂಥ ಸ್ಯಾರಿ, ಇದು ಅತ್ತೆ ಕೊಡಿಸಿದ್ದು ಸ್ಯಾರಿ. ಇದು ಸ್ಯಾರಿಗೆ ನೋಡಿ, ಓಕೆ ಒಂದು ನಿಮಿಷ, ನಾನು ಈ ಸ್ಯಾರಿಗೆ ಈ ಎಷ್ಟು ಲುಕ್ಕು ಕಾಣಿಸ್ತಿತ್ತು ಅಂತ ಫ್ರೆಂಡ್ಸ್, ತುಂಬಾ ಅದ್ಭುತವಾಗಿತ್ತು. ನನಗೆ ಫೋಟೋ ಶೂಟಿಂಗ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾನು ಫುಲ್ ಪೇಷಂಟ್ ಆಗೋಗ್ಬಿಟ್ಟಿದ್ದೆ ಮದುವೆ ಮನೇಲಿ ಓಡಾಡಿ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಲುಕ್ ಕೊಡ್ತು ಅಂದರೆ ತುಂಬಾ ಖುಷಿ ಕೊಡ್ತು. ನನಗಂತೂ ಫೋಟೋ ಶೂಟಿಂಗ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಖುಷಿ ಬಂತು. ಈ ಸ್ಯಾರಿಗೆ ಬಂದು ವೈಟ್ ಕಲರು ಬ್ಲೌಸ್ ಬಂದಿದೆ. ನಾನು ಸಿಂಪಲಾಗಿ ಹೊಲ್ಕೊಂಡೆ ಮನೇಲೇ. ನೋಡಿ ಸಿಂಪಲ್ ಬ್ಲೌಸ್ ಇದು ಈ ಥರ ಬಂದಿದೆ. ಈ ಸ್ಯಾರಿಗೆ ಕಾಂಬಿನೇಷನ್ ಆಗಿ ಈ ಥರ ಬ್ಲೌಸು, ವೈಟ್ ಬ್ಲೌಸು, ಇವಾಗೆಲ್ಲ ಇದೇ ಟ್ರೆಂಡಿಂಗಲ್ಲಿರೋದು ಬ್ಲೌಸು. ತುಂಬಾ ಚೆನ್ನಾಗಿದೆ ಸ್ಯಾರಿ. ನಾನು ಇನ್ನೊಂದಿನ ವೇರ್ ಮಾಡಿ ತೋರಿಸ್ತೀನಿ. ಇವಾಗ ತೋರಿಸಿದ್ದು ಈ ಸರ ಎಷ್ಟು, ಬರೀ 300 ರುಪೀಸ್ ಅಷ್ಟೇ. ಈ ಸ್ಯಾರಿ ಬಂದು ಬರೀ 800 ಅಷ್ಟೇ. ತುಂಬಾ ಚೆನ್ನಾಗಿ, ಒಂದು ಯಾವ ರೇಷ್ಮೆ ಸೀರೆಗೂ ಕಡಿಮೆ ಇಲ್ಲ, ಅಷ್ಟು ಒಂದು ಲುಕ್ ಕೊಡ್ತು. ಯಾರಿಗೆ ಈ ಸರ ಇಷ್ಟ ಆಯಿತು ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಸ್ಯಾರಿನೂ ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗೆ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆದರೆ ಒಂದು ಒಳ್ಳೆ ಪ್ರೀತಿ, ಈ ಸಪೋರ್ಟು ನಾನು ಖಂಡಿತ, ಅದು ನನಗೆ ಏನು ಹೇಳಬೇಕು ಅಂತಲೇ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಒಂದು ಪ್ರೀತಿ ತೋರಿಸ್ತಾ ಇದ್ದೀರಾ. ಮತ್ತು ಹಾಗೆ ಮೀಶೋದಲ್ಲಿ ಒಳ್ಳೊಳ್ಳೆ ಆಫರ್ಗಳಿದ್ದಾವೆ ನೋಡಿ, ಸರಗಳಾಗಲಿ ಯಾವುದೇ ಆಗಲಿ. ಅದು ನನಗಂತೂ ತುಂಬಾ ಖುಷಿ ಆಯ್ತು ಈ ಸರ ಮಾತ್ರ. ಬರೀ ಒಂದು ಸ್ಯಾರಿ ವೇರ್ ಮಾಡಿ ಒಂದು ಸಿಂಗಲ್ ಆಗಿ ಇದೊಂದು ಹಾಕಿದ್ರೆ ತುಂಬಾ ಅಟ್ರಾಕ್ಷನ್ನಾಗಿ ಕಾಣಿಸ್ತದೆ, ಎಲ್ಲದಕ್ಕಿಂತ ಅಟ್ರಾಕ್ಷನ್ ಕಾಣಿಸ್ತಿದೆ ಇದು ಸೀರೆ. ಯಾಕಂದರೆ ವೈಟ್ ಮುತ್ತು ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಂತು ಹೀಗೆ ವೀಡಿಯೋಸ್ಗಳನ್ನ ಇನ್ಯಾವತ್ತೂ ಮಿಸ್ ಮಾಡಲ್ಲ, ವೀಡಿಯೋಸ್ಗಳು ಬರ್ತಾ ಇರ್ತದೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.